ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
बार बार दिन ये आए, बार बार दिल ये गाए, बार बार दिन ये आए, बार बार दिल ये गाए, तू जिए हजारों साल ये मेरी है आरज़ू। Happy birthday to you, happy birthday to you, happy birthday to you. बार बार दिन ये आए, बार बार दिल ये गाए, तू जिए हजारों साल ये मेरी है आरज़ू।
Happy birthday to you.
ओहो
Happy birthday to you.
आहा।
Happy birthday to you.
ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಪೊಲೀಸ್ ಕಮಿಷನರ್ ಆದ ಎನ್ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ. ನೋಡಿ, ಪ್ರತಿಯೊಬ್ಬರೂ ಹುಟ್ಟುಹಬ್ಬ ಮಾಡ್ಕೋತಾರೆ, ಮಾಡ್ಕೋತಾನೆ ಇರ್ತಾರೆ. ಆದರೆ ಹುಟ್ಟುಹಬ್ಬ ಈ ಬದುಕು ಮತ್ತು ಸಾವಿನ ನಡುವೆ ಏನು ಸಾಮಾಜಿಕ ಪರ ನಾವು ಏನು ಕೆಲಸ ಮಾಡ್ತೇವೆ, ಸಾಮಾಜಿಕ ಕಾಳಜಿ ಏನು ವಹಿಸುತ್ತೇವೆ, ಅದು ಧರ್ಮಕ್ಕೆ ಮತ್ತು ದೇವರಿಗೂ ಇಷ್ಟ ಆಗಬೇಕು. ಅಂದಾಗ ಮಾತ್ರ ನಾವು ಸತ್ತ ಮೇಲೆ ಆ ಪರಮಾತ್ಮನಿಗೂ, ಆ ಭಗವಂತನಿಗೂ, ಆ ಅಲ್ಲಾನಿಗೂ, ಯೇಸುವಿಗೂ ನಾವು ಉತ್ತರ ಕೊಡುವಂಥ ನಾವು ಎದೆ ತಟ್ಟಿ ಹೇಳ್ಕೋಬೇಕು. ನಾನು ಜೀವಂತ ಇದ್ದಾಗ, ಮನುಷ್ಯ ರೂಪಿಯಾಗಿ ಇದ್ದಾಗ ನಾನು ಸಮಾಜಕ್ಕಾಗಿ, ಸಮಾಜದಲ್ಲಿರುವಂಥ ಏನು ಒಂದು ಮಾನವೀಯತೆಗಾಗಿ ನಾನು ದುಡಿದಿದ್ದೇನೆ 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 ಅಂತ ನಗ್ತಾ ಇರಬೇಕು, ಮುಗುಳ್ನಗೆ ನಗಿಬೇಕು ಆ ಪರಮಾತ್ಮನ ಮುಂದೆ, ಅಲ್ಲನ ಮುಂದೆ, ಯೇಸುವಿನ ಮುಂದೆ ಅಂಥ ಕೆಲಸ ಮಾಡಬೇಕು. ಈಗ ಅಂಥ ಕೆಲಸ ಮಾಡ್ತಾ ಇರೋರು ಎನ್ ಶಶಿಕುಮಾರ್ ಅವರು ಮಾಡಿದ್ದಾರೆ ನೋಡಿ. ಯೌವನ ಮತ್ತು ಅಧಿಕಾರ ಇವು ಎರಡು ಕೂಡಿದಾಗ ಕಣ್ಣು ಕುರುಡಾಗತ್ತಂತೆ, ಹೃದಯ ಕಿವಿ ಕೇಳೋದಿಲ್ಲ ಅಂತೆ, ಆತ್ಮ ಮಂದಾಗತ್ತೆ ಅಂತ. ಆದರೆ ಇವರು ಯಾರು ಧಾರ್ಮಿಕವಾಗಿ ಸಾಮಾಜಿಕವಾಗಿ ನಡ್ಕೊಳ್ತಾರೆ ಅಂಥವರಿಗೆ ಮಾತ್ರ ಪಂಚೇಂದ್ರಿಯಗಳು ತೆಗೆದಿರತ್ತೆ ಅಂತೆ, ಓಪನ್ ಆಗಿರತ್ತೆ ಅಂತ. ಅಂಥ ಪಂಚೇಂದ್ರಿಯಗಳನ್ನು ತೆರೆದಿಟ್ಟು ಸಮಾಜಕ್ಕಾಗಿ ದುಡಿತಾ ಇರೋ ಯೌವನ ಮತ್ತು ಅಧಿಕಾರ ಎರಡರ ನಡುವೆ ಸಮಾಜಮುಖಿಯಾಗಿ ಬಾಳಿ ಬದುಕ್ತಾ ಇರುವಂಥ ಅಧಿಕಾರಿಗಳಿಗೆ ನಾವು ಹ್ಯಾಪಿ ಬರ್ತ್ಡೇ ವಿಶ್ ಮಾಡಲಿಲ್ಲ ಅಂದ್ರೆ ಕನ್ನಡಿಗರೇ, ಭಾರತೀಯರೇ, ಇದು ನಮಗೆ ಅವಮಾನ, ಕಪ್ಪು ಚುಕ್ಕೆ. ನೋಡಿ, ಇವತ್ತಿಂದ ಇವತ್ತು ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಎನ್ ಶಶಿಕುಮಾರ್ ಅವರಿಗೆ ವಿಶ್ ಮಾಡಿ ಅವರಂಥ ಅಧಿಕಾರಿಗಳು ಬಾಳಿ ಬದುಕಬೇಕು, ನಮ್ಮ ನಡುವೆ ಹುಟ್ಟುತ್ತಾನೇ ಇರಬೇಕು. ಈ ಸಮಾಜದಲ್ಲಿ ಸೂರ್ಯಚಂದ್ರ ಇರುವವರೆಗೂ ಇಂಥ ಅಧಿಕಾರಿಗಳು ಬರ್ತಾನೆ ಇರಬೇಕು. ಯಾಕಂದರೆ ನೋಡಿ, ಸಮಾಜ ಅಂದರೆ ಈ ಘಾತಕ ಶಕ್ತಿಗಳನ್ನು ನಾವು ಮಟ್ಟ ಹಾಕುವಂಥ ಕೆಲಸ ಮಾಡ್ತಾನೆ ಇರ್ತಾರೆ ಇಂಥ ಅಧಿಕಾರಿಗಳು. ಯಾವಾಗ ಇವರು ಅವಳಿ ನಗರದ ಅಧಿಕಾರವನ್ನು ಸ್ವೀಕರಿಸಿದರು ಅವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಚಿತ್ರಣವನ್ನೇ ಬದಲಾಯಿಸಿದೆ. ಹುಡುಗಿಯರು ಹೇಳ್ತಾ ಇದ್ದಾರೆ, ನಮಗೆ ಸಂತೋಷವಾಗಿದೆ, ನಾವು ಭಯವಿಲ್ಲದೆ ತಿರುಗಾಡ್ಬೋದು. ಇಲ್ಲರೆ ಮೊದಲು ನೋಡಿ, ಗಾಂಜಾದ ನಶೆಯಲ್ಲಿ ಆ ಆ ಹೈಸ್ಕೂಲ್ ಮುಂದೆ, ಆ ಕಾಲೇಜ್ ಮುಂದೆ ಈ ಗ್ಯಾಂಗನ್ನು ಕಟ್ಟಿಕೊಂಡು ಹುಡುಗಿಯರನ್ನ ಚುಡಾಯಿಸ್ತಿದ್ರು. ಸಾಕಷ್ಟು ಒಂದು ಅವಮಾನ ಆಗುವಂಥ ಒಂದು ಪರಿಸ್ಥಿತಿ ಇತ್ತು, ಹಲ್ಲೆಗಳು ನಡೀತಿತ್ತು, ದರೋಡೆಗಳು ಆಗ್ತಿತ್ತು. ಆದರೆ ಇವರು ಅಧಿಕಾರಿಗಳ ಸ್ವೀಕಾರ ಮಾಡಿದಾಗಿನಿಂದ ಇಂಥವೆಲ್ಲ ಕಡಿಮೆಯಾಗಿದೆ, ಭಾಳ ವಿಪರೀತ ಕಡಿಮೆಯಾಗಿದೆ. ಅದಕ್ಕಾಗಿ ಇವರನ್ನು Singham, rough and tough officer ಅಂತ ಕರಿತಾ ಇದ್ದೀವಿ. ಇಂಥ ಅಧಿಕಾರಿಗಳಿಗೆ ವಿಶ್ ಮಾಡದಿದ್ದರೆ ಅದು ನಮ್ಮ ನಾಗರಿಕತ್ವಕ್ಕೆ ಅವಮಾನ. ನಮ್ಮ ನಾವು ನಾಗರಿಕರಾಗಿ ರಾಗಲು ಅಯೋಗ್ಯರೇ ಅಂತಲೇ ತಿಳ್ಕೋಬೇಕು. ಬುದ್ಧಿವಂತರು ನೋಡಿ, ವಿದ್ಯಾವಂತರು, ದನ ಕಾಯೋರು ಯಾರೇ ಇರಲಿ, ಯಾಕಂದರೆ ಇದು ದೃಶ್ಯ ಮಾಧ್ಯಮ ಎಂಥವರಿಗೂ ಒಂದು ಒಂದು ಹೃದಯ ತಟ್ಟತ್ತೆ ಅಂಥ ಮಾಧ್ಯಮ ಇದು. ಅದಕ್ಕಾಗಿ ಹೇಳೋದು, ಪ್ರತಿಯೊಬ್ಬರು ವಿಶ್ ಮಾಡಿ ಇವತ್ತು ಪೊಲೀಸ್ ಕಮಿಷನರ್ ಸಾಹೇಬರಿಗೆ. ಇಂಥ ಅಧಿಕಾರಿಗಳು, ಇಂಥ ಸಿಂಗಮ್ನಂಥವರು, ಮಾನವೀಯತೆ ಉಳ್ಳವರು, ಸಮಾಜದಲ್ಲಿ ಬಡಿ ಬಡತನ ಸಿರಿವಂತನ ಯಾನೂ ನೋಡೋದಿಲ್ಲ ಅವರು. ನೋಡಿ, ಯಾವ ಮಕ್ಕಳಿದ್ರು ಎತ್ಕೋತಾರೆ, ಅಪ್ಕೋತಾರೆ, ಏ ನಿನ್ನ ಬಟ್ಟೆ ಗಲೀಜಾಗಿದೆ, ನೀನು ಬೇಡ ಅಂತ ಎಂದೂ ಹೀಯಾಳಿಸಿಲ್ಲ. ಈ ವ್ಯಕ್ತಿನ ನಾನು ಭಾಳ ದಿನದಿಂದ ನೋಡ್ತಾ ಇದ್ದೀನಿ. ನನಗೆ ಕೆಲವೊಬ್ರು ಕೇಳ್ತಾ ಇದ್ರು, ಯಾಕೆ ನಿಮ್ಮ ಮಾಧ್ಯಮಗಳಲ್ಲಿ ನೀವು ಪ್ರಿಂಟ್ ಮೀಡಿಯಾಗೂ ಎಲೆಕ್ಟ್ರಾನಿಕ್ ಮೀಡಿಯಾಗೂ ಸೋಷಿಯಲ್ ಮೀಡಿಯಾಗೂ ನೀವು ವರ್ಕ್ ಮಾಡ್ತೀರಿ, ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ಸಾಹೇಬ್ರ ಬಗ್ಗೆ ಏನು ಮಾತಾಡೋದೇ ಇಲ್ಲಲ್ಲ ಅಂತ ಮೊನ್ನೆ ನನಗೆ ಒಬ್ರು ಕೇಳ್ತಾ ಇದ್ದರು. ಅದಕ್ಕಾಗಿ ನಡುವೆ ಟೈಮ್ ಬರಲಿ ಹೇಳ್ತೀನಿ. ನಾವು ನೋಡ್ತಾ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಾವು <laughs> ನಾವು ಯಾವಾಗಲೂ ಗ್ರೀನ್ ಜರ್ನಲಿಸ್ಟ್ಗಳು ಆಗಿ ವರ್ಕ್ ಮಾಡ್ತೀವಿ.
ಇದ್ದಿದ್ದನ್ನು ಇದ್ದಾಗೆ ಹೇಳ್ತೀವಿ. ನೋಡಿ, ಇವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಂಥ ಮನುಷ್ಯರು ಹುಡ್ತಾನೆ ಇರಬೇಕು. ಭಾರತ ದೇಶ, ನಮ್ಮ ಕರ್ನಾಟಕ ರಾಜ್ಯ ಉದ್ಧಾರ ಆಗಬೇಕಂದ್ರೆ ಸಮಾಜದಲ್ಲಿ ಸಮಾಜಮುಖಿ ಸಾಮಾಜಿಕ ಕಳಕಳಿ, ಶ್ರೀ ಬುದ್ಧ, ಶ್ರೀ ಬಸವ, ಶ್ರೀ ಅಂಬೇಡ್ಕರ್ ಅವರ ತತ್ವ ಮಾರ್ಗದರ್ಶನದಲ್ಲಿ ನಡೀತಾ ಇರೋ ಅಧಿಕಾರಿಗಳು ತುಂಬ ವಿರಳ, ಕಡಿಮೆ. ಇವರು ಸರಳ ಸಜ್ಜನಿಕೆಯ ಒಂದು ಯೌವನ ಅಧಿಕಾರ ಇದ್ದರು ಎಂದೂ ಇವರು ಒಂದು ಭೇದ ಭಾವ ಮಾಡಿಲ್ಲ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಯಾರು ಭಾರತವನ್ನು ಅರಿದು ನೋಡುತ್ತಾರೆಯೋ, ತಿಳಿದುಕೊಳ್ಳುತ್ತಾರೆಯೋ, ಅಪ್ಪಿಕೊಳ್ಳುತ್ತಾರೆಯೋ, ಅನುಭವಿಸುತ್ತಾರೆಯೋ ಅವರು ಮಾತ್ರ ಸರಳ ಸಜ್ಜನಿಕೆಯ ಸಮಾಜಮುಖಿಯಾಗಿ ಸಾಮಾಜಿಕ ಕಳಕಳಿಯಾಗಿ ಕೆಲಸ ಮಾಡ್ತಾರೆಂಬುದು ನಾನು ನನ್ನ ತತ್ವ ಇದು. ನಾನು ನೋಡಿದ್ದೀನಿ ಅನೇಕ ಆಫೀಸರ್ಗಳನ್ನು. ಛೇ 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 ಛೇ. ಈಗ ನೋಡಿ, ಸರಳ ಸಜ್ಜನಿಕೆಯ ವಿರಳ ವ್ಯಕ್ತಿ ಈ ಪೊಲೀಸ್ ಕಮಿಷನರ್. ಇಂಥವರು ಭಾಳಷ್ಟು ಓಣಿ ಓಣಿ ಪ್ರತಿ ಮನೆ ಮನೆಯಲ್ಲಿ ಹುಟ್ಟಬೇಕು. ಈ ಮಾದರಿ ಪೊಲೀಸ್ ಆಫೀಸರ್ ಹುಬ್ಬಳ್ಳಿ ಧಾರವಾಡ ಮಹಾನಗರಕ್ಕೆ ಬಂದಾಗ ನೋಡಿ, ಕೆಲವಾದರೂ ತಮ್ಮ ಚಿತ್ರಣವನ್ನು ಬದಲಾಯಿಸಿಕೊಂಡಿದ್ದಾರೆ. ಎಕ್ಸಾಂಪಲ್ ನಾನು ಹೇಳೋ ಪ್ರಕಾರ, ಈಗ ಗಾಂಜಾಗಿರಿ ಮಾಡ್ತಾ ಇದ್ದವರು, ಆಮೇಲೆ ಕಳ್ಳತನ ಮಾಡ್ತಾ ಇದ್ದವರು ಇವರ ಮಾರ್ಗದರ್ಶನದಲ್ಲಿ ಬದಲಾಗಿದ್ದಾರೆ, ಸರಳ ಜೀವನ ಮಾಡ್ತಾ ಇದ್ದಾರೆ. Hats off you Mister Commissioner N Shashikumar ಅವರೇ. ಜನ್ಮದಿನದ ನಿಮಗೆ ಅಭಿನಂದನೆಗಳು, ಶುಭ ಹಾರೈಕೆಗಳು. ದೇವರು ನಿಮಗೆ ಒಳ್ಳೆಯದು ಮಾಡಲಿ, ಚೆನ್ನಾಗಿರಿ. ನೋಡಿ, ಪ್ರತಿಯೊಬ್ಬರು ಹಾರೈಸಿ ಇವರಿಗೆ. ಇಂಥವ್ರು ಬೇಕೇ ಬೇಕು ಸಮಾಜಕ್ಕೆ. ಅಂದಾಗ ಮಾತ್ರ ದೇಶ ಒಂದು ದೇಶದ ಚಿತ್ರಣ ಬದಲಾಯಿಸಲು ಸಾಧ್ಯ. ಕ್ರಾಂತಿ ಯಾವಾಗಲೂ ಸ್ಲೋಲಿಯಾಗಿ ಆಗ್ತಾ ಇರೋದೆ, ದಿಢೀರಂತ ಆಗೋದಿಲ್ಲ ಯಾವಾಗಲೂ. ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಾರಂಭವಾದಂಥ ಭಾರತದ ಒಂದು ಸ್ವಾತಂತ್ರ್ಯ ಹೋರಾಟ ಕೊನೆಗೆ ಎಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಮುಕ್ತಾಯ ಆಯಿತು. ಅದಕ್ಕೆ ಕ್ರಾಂತಿ ಅನ್ನೋದು ಒಂದೇ ದಿನಕ್ಕೆ ಅಥವಾ ಒಂದೇ ವರ್ಷಕ್ಕೆ ಆಗೋ ಮಾತಲ್ಲ, ಸ್ಲೋಲಿ. ಅದಕ್ಕೆ ಇಂಥವ್ರು ಬರಬೇಕು, ಇಂಥವ್ರ ಮಾರ್ಗದರ್ಶನ ಸಿಗಬೇಕು, ಸಮಾಜದ ದೇಶದ ಚಿತ್ರಣ ಬದಲಾಗಬೇಕು, ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕು ಪ್ರತಿಯೊಬ್ಬರು ನಾಗರಿಕರು, ಇಂಥವ್ರ ಮಾರ್ಗದರ್ಶನ ಪಡಿಬೇಕು ಯಾವಾಗಲೂ. ಬನ್ನಿ ಹಾಗಾದರೆ ಇವರಿಗೆ ವಿಶ್ ಮಾಡೋಣ. ಪ್ರತಿಯೊಬ್ಬರು ವಿಶ್ ಮಾಡಿ ಇವರ ಬರ್ತ್ಡೇಗೆ. ಇದು ನಮ್ಮ ನಾಗರಿಕ ಕರ್ತವ್ಯ, ಜವಾಬ್ದಾರಿ ಕೂಡ ಹೌದು. ಪ್ರತಿಯೊಬ್ಬರು ಇವರು ತಮ್ಮ ಮಾತಿನಲ್ಲಿ ಸಭೆಯಲ್ಲಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಬಿ ಹ್ಯೂಮನ್ ಬೀಯಿಂಗ್ ಫಸ್ಟ್. ಯಾಕಂದರೆ ಅಧಿಕಾರ ಯೌವನ ಶಾಶ್ವತ ಅಲ್ಲ, ಮಾನವನಾಗು, ಮಾನವೀಯತೆ ಬೆಳೆಸಿಕೊಳ್ಳುವಂತ ಯಾವಾಗಲೂ ಇವರು ಕರೆ ನೀಡ್ತಾನೆ ಇರ್ತಾರೆ. ಇವರ ಮಾರ್ಗದರ್ಶನದಲ್ಲಿ ಅನೇಕರು ಬದಲಾಗ್ತಾ ಇದ್ದಾರೆ, ಬದಲಾಗಿದ್ದಾರೆ. ಬನ್ನಿ ಹಾಗಾದರೆ ಇಂಥವ್ರಿಗೆ ವಿಶ್ ಮಾಡೋಣ, ಶುಭ ಹಾರೈಸೋಣ. ಇವರಿಗೂ ಹಾಗೂ ಪೊಲೀಸ್ ಇಲಾಖೆಯ ಪೊಲೀಸರಿಗೂ, ಆರಕ್ಷಕರಿಗೂ, ರಕ್ಷಣಾ ಇಲಾಖೆಯಲ್ಲಿ ತೊಡಗಿರುವ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ತಾಳ್ಮೆ ಕೊಡಲಿ ಆ ಭಗವಂತ.
ಭಾಳ ಸಿಟ್ಟು ಬೇಡ, ಕೋಪ ಬೇಡ. ಯಾವ ಸಂದರ್ಭದಲ್ಲಿ ಏನು ನಾವು ಯಾವ ರೀತಿ ವರ್ತಿಸ್ಬೇಕನ್ನೋದು ಈ ಕಮಿಷ್ನರ್ ಸಾಹೇಬ್ರನ್ನು ನೋಡಿ ಆದರೂ ಆಫೀಸರ್ಗಳು, ಅಧಿಕಾರಿಗಳು ತಿಳಿದುಕೊಳ್ತಾರೆ ಅಂತ ನಾನು ಅನ್ಕೋತೀನಿ. ಬನ್ನಿ ಹಾಗಾದರೆ ಇವಾಗ ಇವರಿಗೆ ವಿಶ್ ಮಾಡೋಣ, ಇವರ ಇಂಥವರ ಮಾರ್ಗದರ್ಶನ ಪಡೆಯೋಣ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ.